ಹೈಕೋರ್ಟ್ ಆರ್ಡರ್ ಸಂಬಂಧಪಟ್ಟಂತ ಅಧಿಕಾರಿ ಇಲ್ಲೇ ಕೊಡ್ತೀವಿ ನಾವು ಮನವಿ ಪತ್ರನ.
ಕರ್ಕೊಳ್ರಿ, ಅಲ್ಲಿ ಕರ್ಕೊಳ್ರಿ, ಕರ್ಕೊಳ್ರಿ ಅವ್ರೆಲ್ಲ ಮುಂದೆ ಬಸ್ ಮುಂದೆ ಕರ್ಕವ್ರ.
ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಕೋಗಿಲು ವಾರ್ಡ್ನ ಕೋಗಿಲು ಸರ್ವೆ ನಂಬರ್ ತೊಂಬತ್ತೊಂಬತ್ತು, ನೂರು, ನೂರ ಏಳು, ಶ್ರೀನಿವಾಸಪುರ ಸರ್ವೆ ನಂಬರ್ ಇಪ್ಪತ್ತೆರಡು, ಬೆಳ್ಳಳ್ಳಿಯ ಸರ್ವೆ ನಂಬರ್ ಹದಿನೆಂಟು, ಹೀಗೆ ಮೂರು ಗ್ರಾಮಗಳ ಸರ್ವೆ ನಂಬರ್ಗಳಲ್ಲಿರ್ತಕ್ಕಂಥ ಸರ್ಕಾರಿ ಜಾಗವನ್ನು ಇವತ್ತು ಒತ್ತುವರಿ ಮಾಡಲಾಗಿದೆ. ಯಾವ ಪ್ರಮಾಣದ ಒತ್ತುವರಿ ಅಂತಂದ್ರೆ, ಇವತ್ತು ಆ ಭಾಗದಲ್ಲಿ ಇದ್ದಂಥ ನೂರಾರು ಎಕರೆ ಸರ್ಕಾರಿ ಜಾಗವನ್ನ ಖಾಸಗಿ ವ್ಯಕ್ತಿಗಳು ಒತ್ತುವರಿಯನ್ನು ಮಾಡಿ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಲ್ಲದೆ ಅಲ್ಲಿರ್ತಕ್ಕಂಥ ಸರ್ಕಾರಿ ಸ್ಮಶಾನವನ್ನು ಕೂಡ ಒತ್ತುವರಿಯನ್ನು ಮಾಡಿ ಆ ಸ್ಮಶಾನ ಜಾಗದಲ್ಲೂ ಕೂಡ ಇವತ್ತು ಮನೆಗಳನ್ನು ಕಟ್ಟತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಆ ಭಾಗದ ಜನ ಅಗ್ರಹಾರ ಬಡಾವಣೆ, ಕೋಗಿಲು ಕೋಗಿಲು ಬಡಾವಣೆ ಜನಕ್ಕಿರ್ತ ಜನಕ್ಕೆ ಸ್ಮಶಾನಕ್ಕಿರ್ತಕ್ಕಂಥ ಜಾಗದಲ್ಲೂ ಕೂಡ ಇವತ್ತು ಒತ್ತುವರಿ ಆಗ್ತಾ ಇದ್ರು ಕೂಡ ಈ ಕ್ಷೇತ್ರದ ಶಾಸಕರು, ಕಂದಾಯ ಮಂತ್ರಿಗಳು ಇಡೀ ರಾಜ್ಯಾದ್ಯಂತ ಭಾಷಣಗಳನ್ನು ಮಾಡ್ತಾರೆ, ಸಭೆಗಳನ್ನು ಮಾಡ್ತಾರೆ, ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಂತ ಮಾತುಗಳನ್ನು ಹೇಳಿ ಅದು ಮಾಧ್ಯಮಗಳಲ್ಲಿ ಬರೋ ರೀತಿ ಮಾಡ್ತಾರೆ. ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಹದಿನೆಂಟು ವರ್ಷಗಳಿಂದ ಶಾಸಕರಾಗಿರ್ತಕ್ಕಂಥ ಕೋಗಿಲು ಗ್ರಾಮದಲ್ಲಿ ಆಗ್ತಾ ಇರ್ತಕ್ಕಂಥ ಅತಿಕ್ರಮಣ ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ವಾ? ಅಥವಾ ಅಧಿಕಾರಿಗಳಿಗೆ ನೀವೇ ಕುಮ್ಮಕ್ಕನ್ನು ಕೊಟ್ಟು ಇವತ್ತು ಸರ್ಕಾರಿ ಜಾಗ ಒತ್ತುವರಿ ಆಗಿದ್ರು ಕೂಡ ಅದನ್ನು ತೆರವುಗೊಳಿಸದೆ ನೀವು ಸ್ವಲ್ಪ ಯೋಚನೆ ಮಾಡಬಹುದು. ತಮ್ಮಲ್ಲೊಂದು ಈ ಮಾತನ್ನು ಹೇಳ್ತೇನೆ. ಕಳೆದ ಹತ್ತು ವರ್ಷಗಳಿಂದ ಸಾರ್ವಜನಿಕರು ಮನವಿ ಕೊಡ್ತಾ ಇದ್ರು ಕೂಡ ಅದನ್ನ ಸರ್ವೆ ಮಾಡಿ ಬೌಂಡ್ರಿ ಮಾಡುವಂತ ಕೆಲಸ ಮಾಡಲ್ಲ ಅಂತಂದ್ರೆ ಇದರಲ್ಲಿ ಶಾಸಕರ ಕೈವಾಡ ಇದೆ ಅಂತಕ್ಕಂಥದ್ದು ನೇರ ಆರೋಪ. ಈಗಾಗಲೇ ಇಡೀ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತಾಡ್ತಾರೆ, ಶಾಸಕರು ಸಹೋದರರನ್ನು ಬಿಟ್ಟು ವ್ಯವಹಾರ ಮಾಡ್ತಾವ್ರೆ, ರಿಯಲ್ ಎಸ್ಟೇಟ್ ದಂಧ ಅವರೇ ನಡೆಸ್ತಿದ್ದಾರೆ, ಎಲ್ಲ ಅವ್ರದೇ ಪಾತ್ರ ಇದೆ, ಎಲ್ಲಿ ಇಲ್ಲಿಗಲ್ ಇರ್ತದೆ, ಯಾವ ಸರ್ಕಾರಿ ಜಾಗ ಇರ್ತದೆ ಅಲ್ಲಿ ಅವರೇ ಇರ್ತಾರೆ ಅಂತ ಜನ ಮಾತಾಡ್ತಾರೆ. ಅದಕ್ಕೆ ಪೂರಕವಾಗಿ ಇವತ್ತು ನಮ್ಮ ಕೋಗಿಲು ಬಡಾವಣೆಯಲ್ಲೂ ಕೂಡ ಆಗಿರ್ತಕ್ಕಂಥ ಈ ಅತಿಕ್ರಮಣವನ್ನ ತೆರವುಗೊಳಿಸಬೇಕು ಅಂತೇಳಿ ನಾವು ಆಗ್ರಹ ಮಾಡಿ ಪ್ರತಿಭಟನೆ ಮಾಡಿಕೊಟ್ರೆ ಇವತ್ತು ಶಾಸಕರು ತಮ್ಮ ಅಧಿಕಾರ ದರ್ಪವನ್ನು ಬಳಸಿ, ತಮ್ಮ ಸರ್ಕಾರಿ ಪ್ರಭಾವವನ್ನು ಬಳಸಿ ನಮ್ಮೆಲ್ಲ ಕಾರ್ಯಕರ್ತರನ್ನ ಬಂಧನ ಮಾಡಿ ಇವತ್ತು ಈ ಪೊಲೀಸ್ ಗ್ರೌಂಡ್ಗೆ ಕರ್ಕೊಂಡ್ ಬಂದಿದ್ದಾರೆ. ನಾನು ಮಾನ್ಯ ಶಾಸಕರಿಗೆ ಆಗ್ರಹ ಪಡಿಸ್ತೇನೆ, ನೀವು ಮಂತ್ರಿಯಾಗಿ ಮೊದಲು ನಿಮ್ಮ ಕ್ಷೇತ್ರದಲ್ಲಿ, ನೀವು ಶಾಸಕರಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಸರ್ಕಾರಿ ಜಾಗವನ್ನು ಉಳಿಸೋ ಯೋಗ್ಯತೆ ನಿಮ್ಗಿಲ್ಲ ಅಂತಂದ್ರೆ ನೀವು ಕಂದಾಯ ಮಂತ್ರಿಯಾಗಿರಕ್ಕೆ ಯೋಗ್ಯರಲ್ಲ, ನೀವು ಅಯೋಗ್ಯರು. ಯಾಕಂತಂದ್ರೆ ನಿಮ್ಮ ಕ್ಷೇತ್ರದಲ್ಲೇ ಇರ್ತಕ್ಕಂಥ ಸರ್ಕಾರಿ ಇಷ್ಟೆಲ್ಲ ಸರ್ಕಾರಿ ಜಮೀನು ಅತಿಕ್ರಮಣ ಆಗಿದೆ, ಬಂದು ಸಾರ್ವಜನಿಕರ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ, ಸ್ಮಶಾನ ಒತ್ತುವರಿ ಆಗಿದೆ, ಅದಕ್ಕೂ ಬಂದು ನಾಲ್ಕೈದು ವರ್ಷದಿಂದ ಬಂದು ಕೂಡ ನಿರಂತರವಾಗಿ ಅರ್ಜಿಗಳು ಕೊಟ್ಟು ನಿಮಗೂ ಬಂದು ಮನವಿ ಪತ್ರ ಕೊಟ್ಟರು ಕೂಡ ತಾವು ಇದರಲ್ಲಿ ಇನ್ವಾಲ್ವ್ ಆಗಲ್ಲ ಅಂತಂದ್ರೆ ಇದರಲ್ಲಿ ನಿಮ್ಮ ಪಾತ್ರ ಎಷ್ಟಿದೆ, ನಿಮ್ಮ ಶೇರ್ ಎಷ್ಟಿದೆ ಅಂತ ನಾವು ಕೇಳಬೇಕಾಗತ್ತೆ. ನಾನು ಶಾಸಕರಿಗೆ ಆಗ್ರಹ ಪಡಿಸ್ತೇನೆ, ನಿಮ್ಗೇನಾದ್ರೂ ಯೋಗ್ಯತೆ ಇದ್ರೆ ನೀವು ಆ ಸ್ಥಾನದಲ್ಲಿ ಮುಂದುವರಿಬೇಕು ಅಂದ್ರೆ ತಕ್ಷಣ ಅಧಿಕಾರಿಗಳನ್ನು ಕರೆದು ಅದನ್ನ ಸರ್ವೆ ಮಾಡಿಸಿ ಸರ್ಕಾರಿ ಜಾಗ ಉಳಿಸುವಂತ ಕೆಲಸ ಮಾಡಿ. ಸರ್ಕಾರಿ ಸಂಸ್ಥೆಗಳಿಗೆ ಕೊಡಬೇಕು ಅಂತ ಅಲರ್ಟ್ ಮಾಡಿದಂತ ಜಾಗ ಇವತ್ತು ಖಾಸಗಿ ವ್ಯಕ್ತಿಗಳ ಪಾಲಾಗಿದೆ ಅಂತ ಆದ್ರೆ ನಿಮ್ ಪಾತ್ರ ಎಷ್ಟು, ನಿಮ್ ಪಾಲೆಷ್ಟು? ಅದಕ್ಕಾಗಿ ಇವತ್ತು ನಮ್ಮನ್ನ ನೀವು ತಹಸೀಲ್ದಾರ್ ಆಫೀಸ್ ಮುಂದೆ ಪ್ರೊಟೆಸ್ಟ್ ಮಾಡಬಾರ್ದು ಅಂತ, ಮನವಿ ಪತ್ರ ಕೊಡಬಾರ್ದು ಅಂತ ನಮ್ಮನ್ನು ನೀವು ಅರೆಸ್ಟ್ ಮಾಡಿರ್ಬೋದು. ಅದಕ್ಕೆ ನಾವು ಒಂದು ತೀರ್ಮಾನವನ್ನು ಮಾಡ್ತಿದ್ವಿ. ದಿನಾಂಕ ಯಾವತ್ತು ಅಂತ ತೀರ ನಿಶ್ಚಯ ಅನೌನ್ಸ್ ಮಾಡ್ತೇನೆ. ಮುಂದಿನ ಸಾರಿ ಇಡೀ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ತರ ಎಲ್ಲೆಲ್ಲಿ ಅತಿಕ್ರಮಣ ಆಗಿದೆಯೋ, ಮುಖ್ಯವಾಗಿ ಕೋಗಿಲು ಈ ಭಾಗದ ಎಲ್ಲ ಜನ ಸೇರಿ ಅವ್ರ ಮನೆಗೆ ಮನವಿ ಪತ್ರ ಕೂಡ ಕೊಟ್ಟಿದ್ವಿ.
ಸರ್, ಯಾರ ಓಲೈಕೆ
ದಿನಾಂಕ ಯಾವತ್ತು ಅಂತ ಹೇಳ್ತೀನಿ, ಶಾಸಕರ ಮನೆಗೆ, ಮಂತ್ರಿಗಳ ಮನೆಗೆ ಅವ್ರಿಗೆ ಮನವಿ ಪತ್ರ ಕೊಡ್ತೀವಿ. ನೀವೇನಾದ್ರೂ ನಾವು ಬರೋಕ್ ಮುಂಚೆ ನಿಮ್ಗೇನಾದ್ರೂ ತಾಕತ್ತಿದ್ರೆ ಅಥವಾ ನೀವೇನಾದ್ರೂ ಒಬ್ಬ ಯೋಗ್ಯ ಮಂತ್ರಿ ಆಗಿದ್ರೆ ಅದನ್ನ ತಕ್ಷಣ ಕ್ರಮ ತಗೊಳ್ಬೇಕು, ಆ ಸರ್ವೆ ಮಾಡಿಸ್ಬೇಕು, ಆ ಸರ್ಕಾರಿ ಜಾಗ ಉಳಿಸ್ಬೇಕು.
ಸರ್ ಯಾರ ಓಲೈಕೆಗೋಸ್ಕರ ಕಂದಾಯ ಸಚಿವರು ನಿಂತಿದ್ದಾರೆ ಅಂತ ಸರ್ ಒತ್ತುವರಿ ವಿಚಾರದಲ್ಲಿ?
ನೋಡಿ, ಅದೇ ಆಶ್ಚರ್ಯ ಆಗ್ತಿರ್ತಕ್ಕಂಥದ್ದು. ನಾನು ಮಾಧ್ಯಮಗಳಲ್ಲಿ ಸಭೆಗಳಲ್ಲಿ ನೋಡ್ತಿದ್ದೆ, ಎ ಸಿಯನ್ನು ತರಾಟೆಗೆ ತೆಗೆದುಕೊಂಡ ಸಚಿವರು ತಹಸೀಲ್ದಾರ್ ಮೇಲೆ ಕ್ರಮ ಜರುಗಿಸಲು ಆಗ್ರಹ, ಈ ತರದ ಬಹಳಷ್ಟು ವಿಐ ಮೇಲೆ ಜೋರಾಗಿ ಮಾತಾಡಿದ ಶಾಸಕರು, ಅಧಿಕಾರಿಗಳನ್ನು ಇದೇ ರೀತಿ ಪ್ರತಿದಿನ ಆಫೀಸ್ಗೆ ಹೋಗಿ ಏನೋ ತರಾಟೆ ತಗೋತಾವ್ರ ಅಂತ ಮಾಧ್ಯಮಗಳಲ್ಲಿ ನೋಡಿದ್ದೆ. ಇವತ್ತು ನನಗೆ ಆಶ್ಚರ್ಯ, ನಿಂದೇ ವಿಧಾನಸಭಾ ಕ್ಷೇತ್ರ ಅಣ್ಣ, ನೀವೇ ಹದಿನೆಂಟು ವರ್ಷ ಇಲ್ಲಿ ಶಾಸಕರಾಗಿದ್ದೀರಾ, ತಾವು ಕಂದಾಯ ಮಂತ್ರಿಗಳಾಗಿದ್ದೀರಾ, ಎಲ್ಲೆಲ್ಲಿ ಏನೇನಂತ ಗೊತ್ತಿದೆ. ಗೊತ್ತಿದ್ರು ಕೂಡ ಇಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ಅತಿಕ್ರಮಣ ಆಗಿದ್ರು ಕೂಡ ಸುಮ್ಮನಿದ್ದೀರಾ ಅಂತಂದ್ರೆ ನನ್ಗೇನೋ ಇವ್ರಿಗೇನೋ ಶೇರ್ಗಿರೋಗಿರ್ಬೇಕು ಅಂತ ಅನ್ಸುತ್ತೆ. ಯಾಕೆ ಸುಮ್ಮನೆ ಇರಕ್ ಸಾಧ್ಯ ಅಂತೂ ಇಲ್ಲ, ಯಾರ್ದೋ ಪಾತ್ರ ಇದೆ, ಇಲ್ಲ ಅವ್ರದ್ದು ಶೇರ್ ಇರ್ತದೆ, ಇಲ್ಲ ಅಂದ್ರೆ ಸಾಧ್ಯ ಇಲ್ಲ. ನನ್ನ ಆಗ್ರಹ ಇಷ್ಟೇ, ನೀವು ಸರಿಯಾದ್ರ ಸರಿಯಾದವರಾದ್ರೆ, ಸಚ್ಚಾರಿತ್ರಾದ್ರೆ, ಅಥವಾ ನಿಮ್ಗೆ ಇಲಾಖೆಯಲ್ಲಿ ಏನಾದ್ರು ಒಳ್ಳೆ ಕೆಲಸ ಮಾಡಬೇಕು ಅಂತಕ್ಕಂಥ ಮನ್ಸಿದ್ರೆ ತಕ್ಷಣ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ. ಎಲ್ಲೋ ತಗೊಳ್ಳೋದಲ್ಲ, ಇಲ್ಲಿರ್ತಕ್ಕಂಥ ತಹಸೀಲ್ದಾರ್ ಮೇಲೆ, ಇಲ್ಲಿರ್ತಕ್ಕಂಥ ಎ ಸಿ ಮೇಲೆ, ಇಲ್ಲಿರ್ತಕ್ಕಂಥ ಡಿ ಸಿ ಕರೆದು ಮೀಟಿಂಗ್ ಮಾಡಿ ಸರ್ಕಾರಿ ಜಾಗ ಎಷ್ಟಿದೆಯೋ ಅಷ್ಟನ್ನ ಫಸ್ಟ್ ಉಳಿಸ್ರಪ್ಪ ಅಂತ ಒಂದು ಆರ್ಡರ್ ಮಾಡಲಿ. ಇದು ನಮ್ಮ ಆಗ್ರಹ.
ಸರ್, ಸಚಿವರು ಎಲ್ಲೊಂದ್ ಕಡೆ ಬೇನಾಮಿ ವ್ಯಕ್ತಿಗಳನ್ನ ಇಟ್ಕೊಂಡು ಸರ್ಕಾರಿ ಜಾಗಗಳನ್ನ ಒತ್ತುವರಿ ಮಾಡ್ತಿದಾರೆ ಅಂತ ಒಂದು ಆರೋಪ ಹೆಚ್ಚಿನದಾಗಿ ಕೇಳ್ಪಡ್ತಾ ಇದೆ.
ಸರ್, ಈಗಾಗಲೇ ಎಲ್ಲ ಎಲ್ಲ ಜನ ಮಾತಾಡ್ತಿದ್ದಾರೆ, ಸಚಿವರ ಸಹೋದರರನ್ನ ಇಟ್ಕೊಂಡು ಇರ್ತಕ್ಕಂಥ ಎಲ್ಲಾ ಸರ್ಕಾರಿ ಜಾಗವನ್ನ ಲೂಟಿ ಮಾಡಕ್ ಹೊರಟಿದ್ದಾರೆ ಅಂತ ಜನ ಮಾತಾಡ್ತಿದ್ದಾರೆ. ನಾನು ಹೇಳ್ತಾ ಇಲ್ಲ, ಜನ ಮಾತಾಡ್ತಿದ್ದಾರೆ. ಅದಕ್ಕೆ ಉತ್ತರನ ಸಚಿವರು ಶಾಸಕರೇ ಕೊಡಬೇಕಾಗುತ್ತೆ.